ಮುಡಿಪುವಿನ ಕಾಯರ್ಗೋಳಿ ಬಳಿ ನಿರ್ಮಾಣಗೊಳ್ಳಲಿರುವ ಡಾಕ್ಟರ್ ಅಮ್ಮೆಂಬಳ ಬಾಳಪ್ಪ ಅವರ ವೃತ್ತ ಹಾಗೂ ಪ್ರತಿಮೆ ನಿರ್ಮಾಣ ಕಾಮಗಾರಿಗೆ ವಿಧಾನಸಭಾ ಅಧ್ಯಕ್ಷರಾದ U T Khader ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸಮಾಜವಾದಿ ಚಿಂತನೆಗಳನ್ನು ಮೈಗೂಡಿಸಿಕೊಂಡ ಬಾಳಪ್ಪರು ಸರಳ ಸಜ್ಜನಿಕೆಯ ಆದರ್ಶ ವ್ಯಕ್ತಿಯಾಗಿ ತತ್ವಾದರ್ಶಗಳ ಸಾಕಾರ ಮೂರ್ತಿಯಾಗಿದ್ದರು. ಇಂತಹ ಮಹಾತ್ಮರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಮುನ್ನಡೆಯೋಣ ಎಂದರು.
ನಮ್ಮ ಸಮಾಜದ ಅತ್ಯಂತ ಹಿರಿಯರು. ಆವತ್ತಿನ ಕಾಲಘಟ್ಟದಲ್ಲಿ ಅಮ್ಮೆಂಬಳ ಪ್ರದೇಶದಿಂದ ನಮ್ಮ ಸಮಾಜದ ಪರವಾಗಿ ನಿಂತು ಇದರಲ್ಲಿ ಸಮಾಜ ಪರವಾಗಿ ಇದ್ದು ಇಡೀ ನಮ್ಮ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಕೂಡ ಅವರ ಒಂದು ಕಾರ್ಯವೈಖರಿಯಿಂದ, ಅವರ ಸಾಮಾಜಿಕವಾದ ಚಿಂತನೆಯಿಂದ ಸರ್ವರ ಪ್ರೀತಿಗೆ ಪಾತ್ರರಾಗಿ ಹೆಸರು ಪಡೆದಂಥ ಒಂದು ವ್ಯಕ್ತಿತ್ವ. ಸೊ ಇದು ಇವತ್ತು ನಮ್ಮ ಸಮಾಜದ, ನಿಮ್ಮ ಸಮಾಜ ಅಂತ ಮಾತ್ರ ಅಲ್ಲ, ಇಡೀ ಜಿಲ್ಲೆಯ ಮತ್ತು ಈ ಪ್ರದೇಶದ ಎಲ್ಲ ಧರ್ಮದ ಮತ್ತು ಎಲ್ಲ ಸಮಾಜದ ಜವಾಬ್ದಾರಿ ಅವರ ಹೆಸರನ್ನು ಶಾಶ್ವತ ಉಳಿಸಿಕೊಂಡು ಮುಂದಿನ ಪೀಳಿಗೆಗೆ ಪರಿಚಯಿಸುವಂಥದ್ದು. ಈ ಊರಿಂದ ಈ ರೀತಿಯ ಒಂದು ವ್ಯಕ್ತಿತ್ವ ಈ ಕಾಲದಲ್ಲಿ ಇತ್ತು. ನಿಮಗೆ ಮಕ್ಕಳಿಗೆ ಪರಿಚಯ ಮಾತ್ರ ಅಲ್ಲ, ಈ ಪ್ರದೇಶದ ಮಕ್ಕಳು ಮತ್ತೊಂದು ಅಮ್ಮೆಂಬಳ ಬಾಳಪ್ಪರಾಗಿ ಬರಬೇಕು. ನಾವೊಂದು ದೊಡ್ಡ ವ್ಯಕ್ತಿತ್ವ ನೋಡೋದು ಮಾತ್ರ ಅಲ್ಲ, ಅಂಥ ವ್ಯಕ್ತಿತ್ವ ರೂಪಿಸಿಕೊಳ್ಳಿಸುವುದು ನಮ್ಮ ಜವಾಬ್ದಾರಿ. ಆ ಒಂದು ಚಿಂತನೆಯೊಂದಿಗೆ ನಾವು ಎಲ್ಲಿ ಎಲ್ಲಿಯೋ ಯಾರ್ಯಾರ್ದೋ ವಿಚಾರ ಬಗ್ಗೆ ನಾವು ಇವತ್ತು ಮಾತಾಡ್ತೇವೆ. ನಮ್ಮ ಊರವರ ಬಗ್ಗೆ ಅಂಥದ್ದೇ ಭಾಳಷ್ಟು ವಿಚಾರಗಳು ಇವತ್ತು ಇರ್ತದೆ. ಸೊ ಆದ ಕಾರಣ ಇವತ್ತು ನಾವತ್ತು ನಾವು ಹೇಳಿದ್ದೆವು, ನಾನು ಅದನ್ನು ಫಾಲೋ ಅಪ್ ಮಾಡೋದು ಅಂತ ತಾವು ಬಂದಿದ್ದೀರಿ. ನಾನು ಕೂಡ ಬಹುಶಃ ನಮ್ಮ ಪಿ ಡಬ್ಲ್ಯೂ ಮಾತು, ಯಾಕಂದರೆ ಅವ್ರು ಬಂದು ಮಾರ್ಕ್ ಮಾಡೋದು ಅವರು ವೆಹಿಕಲ್ ಟರ್ನ್ ಆಗಬೇಕು ಇದನ್ನಂದೇಳಿ. ಸೊ ನೀವೊಂದು ಚಿತ್ರ ಇವತ್ತು ಮಾಡಿದ್ರಿ, ಅದೇ ಬೇರೆ ರೀತಿ ಬರ್ತದಂತೆ ಅಲ್ಲ, ಯಾಕೆ ನೀವೊಂದು ನಿಮ್ಮದೇ ಒಂದು ಸ್ಕೆಚ್ ತಾವು.
ಬಟ್ ಬೇಸ್ಡ್
ಅದು ಅದರ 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 ಮೇಲೆ ಆ ಸೈಜ್ ಎಲ್ಲ ನಾವು ನೋಡಿಕೊಂಡು ಮಾಡೋದು ವ್ಯವಸ್ಥೆ ಮಾಡೋದು. ನಾನು ಅವನಿಗೆ ಮಾರ್ಕ್ ಮಾಡಲಿಕ್ಕೆ ಹೇಳಿದ್ದೇನೆ, ಯಾರಿಗೆ? ನಮ್ಮ P W D ಅವರಿಗೆ.
P W D.
ಅದು ಕರೆಕ್ಟ್ ನಮ್ಮ ಮಾರ್ಕ್ ಮಾಡಿ ಕೊಡುವಂಥ ವಿಚಾರ ಇವತ್ತು ಆಗಬೇಕಂತೇಳಿ ಅವರು ಅದನ್ನು ಬಂದು ಮಾರ್ಕ್ ಮಾಡ್ತಾರೆ. ಮಾರ್ಕ್ ಮಾಡಿದಂಥ ಅದಕ್ಕೆ ಅನುಗುಣವಾಗಿ ನಾವು ಮಾಡಿಕೊಂಡು ಹೋಗುವಂಥ ವ್ಯವಸ್ಥೆ ನಾವು ಇವತ್ತು ಮಾಡುವ.
ಮುಡಿಪು ಕುಲಾಲ ಸಂಘದ ಅಧ್ಯಕ್ಷರಾದ ಪುಂಡರೀಕಾಕ್ಷ ಮೂಲ್ಯ, ಪ್ರಧಾನ ಕಾರ್ಯದರ್ಶಿ ಸದಾನಂದ ಕುಲಾಲ್, ಕಾರ್ಯದರ್ಶಿ ಮೋಹನ್ದಾಸ್ ಅಮ್ಮೆಂಬಳ, ಜಿಲ್ಲಾಧ್ಯಕ್ಷರಾದ ಮಯೂರ್ ಉಳ್ಳಾಲ್, ಇರಾ ಕುಲಾಲ ಸಂಘದ ಅಧ್ಯಕ್ಷರಾದ ಪುರುಷೋತ್ತಮ, ಮುಖಂಡರಾದ ಜನಾರ್ದನ ಗಟ್ಟಿ ಕೌಡೂರು, ರಘು ಆಳ್ವ ಭಂಡಾರಮನೆ, ಸತೀಶ್ ಕೌಡೂರು, ಲಂಬೋದರ ಕೈರಂಗಳ, ಜನಾರ್ದನ ಕೈರಂಗಳ, ಧರ್ಮಪ್ಪ ಮೂಲ್ಯ, ಪದ್ಮನಾಭ ಚೇಳೂರು, ಜಯಪ್ರಕಾಶ್ ಕುಂಟಪದವು, ಚಂದ್ರಶೇಖರ್ ಮೊಂಟೆಪದವು, ಸೌಮ್ಯ ಮುಡಿಪು, ನಾಗೇಶ್ ಕುಲಾಲ್, ಕೃಷ್ಣ ಪ್ರಸಾದ್, ಸಂತೋಷ್ ಕುಲಾಲ್ ಮುಡಿಪು, ಪ್ರಶಾಂತ್ ಶಾಂತನಗರ, ರವಿಪ್ರಕಾಶ್ ಕೊಲ್ಲರಮಜಲು, ಮೋನಪ್ಪ ಕುಲಾಲ್ ಪಡಿಕಲ್ಲು, ರವೀಂದ್ರ ಬಬ್ಬರಕೋಡಿ, ವಿಶ್ವನಾಥ್ ಕುಲಾಲ್ ಸಜೀಪ, ಲಿಂಗಪ್ಪ ಮೂಲ್ಯ ಸಜೀಪ ನಡು, ಡಾಕ್ಟರ್ ಯತೀಶ್ ಕುಲಾಲ್, ವೆಂಕಟೇಶ ಮುಡಿಪು, ಗೋಪಾಲ್ ಬಂಗೇರ ಮಿತ್ತಕೋಡಿ, ಜಯ ಕುಲಾಲ್ ಮೂಳೂರು, ಪ್ರಜ್ಞಶ್ರೀ, ಗಿರೀಶ್ ಕೊಲ್ಲರಮಜಲು ಉಪಸ್ಥಿತರಿದ್ದರು. ಪ್ರವೀಣ್ ಬಸ್ತಿ ಸ್ವಾಗತಿಸಿದರು. ಮೋಹನ್ ದಾಸ್ ಅಮ್ಮೆಂಬಳ ವಂದನಾರ್ಪಣೆಗೈದರು.